ಯಾರಾದರೂ ಸೈಟ್ಸನ್ನು ನೋಡ್ತಾ ಇದ್ರೆ ಒಂದು ಸಲ ಇಲ್ಲಿಗೆ ಬನ್ನಿ.
ಸೊ ಇಲ್ಲಿ ನಿಮಗೆ ನೂರ ಹನ್ನೆರಡು ಸೈಟ್ಸ್ ಇದೆ.
ಓಕೆ.
ಎಲ್ಲನೂ ನಿಮಗೆ BIAAPA ಅಪ್ರೂವ್ಡ್ ಆಗಿದೆ, RERA ಆಗಿದೆ, ಇಂಡಿವಿಜುವಲ್ ಎ ಖಾತಾಗಳಿದೆ, BIAAPA ಅಪ್ರೂವ್ಡ್ ಆಗಿದೆ.
ಹ್ಞೂ ಓಕೆ,
ಸೊ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿದೆ, ready for registration, ready for construction. ಎಲ್ಲ ಬ್ಯಾಂಕ್ಸು ನಿಮಗೆ ಲೋನ್ ಸಿಗುತ್ತೆ. ನಿಮಗೆ ಎಂಬತ್ತು ಪರ್ಸೆಂಟ್ ವರೆಗೂ ಲೋನ್ ಸಿಗುತ್ತೆ.
ಲೋನ್ ಸಿಗುತ್ತೆ.
ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಕೆಲಸ ನಾವು ಮಾಡ್ಕೊ.
ಓಕೆ,
ಫೋರ್ ಸೈಡ್ ನಿಮಗೆ ಡಿಮಾರ್ಕೇಶನ್ ಆಗಿದೆ, ನಾಲ್ಕು ಮೂಲೆಗಳು ನಿಮಗೆ ಸ್ಟೋನ್ಸ್ ಇದೆ. ನಿಮಗೆ ಇದು ಆಲ್ರೆಡಿ ಎಲೆಕ್ಟ್ರಿಸಿಟಿ ಇದೆ, ನಿಮಗೆ ರೆಡಿ ಆಗಿದೆ.
ಎಸ್ ಎಸ್ ಹಾಂ
ಸೊ ಇದು ಪ್ಲಗ್ ಅಂಡ್ ಪ್ಲೇ, ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡಬಹುದು.
ಒಂದು
ಇಲ್ಲಿ ಸರ್ ಟೋಟಲಿ ಮೂರ್ ಪಾರ್ಕ್ ಬರುತ್ತೆ.
ಓಕೆ ಹಾಂ ಹಾಂ
ಇದು ಬಹಳ ದೊಡ್ಡ ಪಾರ್ಕ್ ಇದು. ಆ ಹತ್ತತ್ರ ನಿಮಗೆ ಒಂದು ಇಪ್ಪತ್ತ್ ಮೂರು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಈ ಪಾರ್ಕ್ ಬರುತ್ತೆ.
ಓಕೆ ಹಾಂ
ಐದ್ ಸಾವಿರದ ಐನೂರು ರೂಪಾಯಿ ಅಂತ ಹೇಳೋ ಪ್ರೈಸೇ ಪರ್ ಸ್ಕ್ವೇರ್ ಫೀಟ್ಗೆ ಅದು ಆಫರ್.
ಹೌದು ಓಕೆ ಹ್ಞೂ ಹ್ಞೂ
ಸಬ್ ರೋಡ್ಸ್ ಎಲ್ಲ ಮೂವತ್ತಡಿ ಇದೆ ನಿಮಗೆ, ಮೇನ್ ರೋಡ್ಸ್ ಎಲ್ಲ ನಲ್ವತ್ತಡಿ ರೋಡ್ಸ್ ಇದೆ. ನಿಮ್ಮ Heggadde Studio ವೀಕ್ಷಕರು ಗೋಸ್ಕರ ಒಂದು ಆಫರ್ ಕೊಡ್ತೀನಿ, ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ನಾನು ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ ವಾ ವಾ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನೋಡಿ ವೀಕ್ಷಕರೇ, ನಾನಿವತ್ತು ಯಲಹಂಕ ಎಕ್ಸ್ಟೆನ್ಷನ್ ಸಮೀಪ ಇದ್ದೀನಿ. ಇದು ದೇವನಹಳ್ಳಿಗೆ ಸೇರುತ್ತೆ. ಸೊ ಇಲ್ಲಿ Gateway Residency ಅವರ ಹೌಸಿಂಗ್ ಪ್ರಾಜೆಕ್ಟ್ ಇದೆ. ನಾನು ನೀವೇನು ವಿಜುವಲ್ಸಲ್ಲಿ ನೋಡ್ತಾ ಇದ್ದೀರಾ, ಅದ್ರ ಒಳಗಡೆನೆ ಈಗ ನಾನು ನಿಂತಿದ್ದೀನಿ. ಇಲ್ಲಿ ಯಾರಾದರೂ ಸೈಟ್ಸನ್ನು ತಗೋಬೇಕು ಅನ್ನೋರಿಗೆ ಒಂದು ಸುವರ್ಣ ಅವಕಾಶ ಇದೆ. ಒಂದು ಈ ಕಡೆ ತುಂಬ ಡೆವಲಪ್ ಆಗ್ತಾ ಇರುವಂಥ ಒಂದು ಪ್ರದೇಶ ಇದು. ಇನ್ನೊಂದು ಒಂದು ಆಫರ್ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಯಾರಾದರೂ ಸೈಟ್ಸನ್ನು ನೋಡ್ತಾ ಇದ್ರೆ ಒಂದು ಸಲ ಇಲ್ಲಿಗೆ ಬನ್ನಿ. ನಿಮಗೆ ಇಲ್ಲಿ ಒಳಗಡೆ ಬಂದರೆ ಸಾಕು, ಇಲ್ಲ ನಾನು ತಗೊಳ್ಳೇಬೇಕು ಅಂತ ಅನ್ಸುತ್ತೆ. ಯಾಕಂದರೆ ಅಮ್ಯುನಿಟೀಸ್ ಇರ್ಬೋದು, ಪ್ರತಿ ಒಂದು ಯಾವುದು ಇಲ್ಲ ಅಂತಿಲ್ಲ. ನನ್ನ ಹಿಂದೆ ನೋಡಿ ಒಂದು ದೊಡ್ಡದಾಗಿರುವಂಥ ಪಾರ್ಕ್ ಇದೆ. ಇದು ಫೇಸ್ ಒನ್ ಇದೀಗ. So phase two next extension ಆಗ್ತಾ ಇದೆ. ಅದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆಗೆ Varadaraju ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ ಸರ್.
ನಮಸ್ಕಾರ ಸಂದೀಪ್ ಅವರೇ, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ. ಎಸ್ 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 ನಿಜವಾಗ್ಲೂ ಖುಷಿ ಆಯಿತು ಸರ್.
ಹಾಂ,
ನಾನು ಹೆಬ್ಬಾಳದಿಂದ ಪ್ರತಿ ಒಂದು ವಿಜುವಲ್ಸನ್ನು ತಗೊಂಡು ಬಂದಿದ್ದೀನಿ.
ಓಕೆ ಓಕೆ.
ಸೊ ಏರ್ಪೋರ್ಟ್ ರೋಡಲ್ಲಿ ಬಂದೆ, ಅಲ್ಲಿಂದ ಲೆಫ್ಟ್ ತಗೊಂಡೆ. ಇಲ್ಲಿ ಒಳಗಡೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಂಪನಿಗಳು, ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳು ಎಲ್ಲವೂ ಕೂಡ ಇದೆ. ಸೊ ಇಲ್ಲಿ ಒಳಗಡೆ ಎಂಟ್ರಿ ಆದರೆ ಇದೊಂದು ಹೊಸ ಲೋಕ ಅನಾವರಣ ಆಗುತ್ತೆ ಅಂತ ಹೇಳ್ಬೋದು. ಯಾರ್ಯಾರು ಸೈಟ್ಸನ್ನು ತಗೋಬೇಕು ಅನ್ನೋರಿದ್ದೀರಾ, ನಿಮಗೆ RERA ರಿಜಿಸ್ಟರ್ ಆಗಿರುವಂಥ, BIAAPA ಅಪ್ರೂವ್ಡ್ ಆಗಿರುವಂಥ ಒಂದು ಸೈಟ್ಸ್ ಲೇಔಟ್ ಇದು. ಸೊ ಇದ್ರ ಬಗ್ಗೆ ಸರ್ ಮಾಹಿತಿ ಕೊಡ್ತಾರೆ. ಸರ್, ಈಗ ಸದ್ಯಕ್ಕೆ ಇಲ್ಲಿ ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ ಸರ್?
ಹಾಂ, ಮೊದಲನೇದಾಗಿ ಎಲ್ಲ Heggadde Studio ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
Yes sir.
ನನ್ನ ಹೆಸರು ವರದರಾಜ್ ಅಂತ. ಸೊ ಇಲ್ಲಿ ನಿಮಗೆ ನೂರ ಹನ್ನೆರಡು ಸೈಟ್ಸ್ ಇದೆ.
ಓಕೆ.
ಎಲ್ಲನೂ ನಿಮಗೆ BIAAPA ಅಪ್ರೂವ್ಡ್ ಆಗಿದೆ, RERA ಆಗಿದೆ, ಇಂಡಿವಿಜುವಲ್ ಎ ಖಾತಾಗಳಿದೆ.
ಹ್ಞೂ ವಾವ್.
ನಿಮಗೆ ಎಲ್ಲ ಪ್ರಾಪರ್ ಅಪ್ರೂವಲ್ಸ್ ಇದೆ ನಿಮಗೆ.
ಓಕೆ
ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿದೆ ನಿಮಗೆ.
Okay
It's ready for construction, ready for registration sir. ಇದು BIAAPA ಅಪ್ರೂವ್ಡ್ ಪ್ಲಾನ್ ಇದು. ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿದೆ ನಮ್ಮ ಲೇಔಟು.
ಓಕೆ ಹ್ಞೂ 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 ಓಕೆ ಹಾಂ ಹಾಂ
BIAAPA ಅಪ್ರೂವ್ಡ್ ಆಗಿದೆ ನಿಮಗೆ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿದೆ. ಇಂಡಿವಿಜುವಲ್ ಎ ಖಾತಾಸ್ ಇದೆ ನಿಮಗೆ. Ready for registration, ready for construction.
Sir, ಇಲ್ಲಿ ಎಲ್ಲ ಬರೆದಿದ್ದಾರೆ ನೋಡಿ. ಇಲ್ಲಿ ಪಾರ್ಕ್ ಡೀಟೇಲ್ಸ್ ಇಲ್ಲಿದೆ.
ಎಲ್ಲ ಬರ್ದಿದೆ ನೋಡಿ.
Park one, park two, park three ಇದೆ. ಎಷ್ಟು ಸ್ಕ್ವೇರ್ ಫೀಟು ಎಲ್ಲ ಏರಿಯಾ ಇದೆ. ಇದೇನು ಸರ್ ಇದು ಡೈಮೆನ್ಷನ್?
ಇದು ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿರುವಂಥ ನಂಬರ್ಸ್ ಇದು.
ಓಕೆ, ನಂಬರ್ಸು. ಆಮೇಲೆ ಓಕೆ, ಆಮೇಲೆ ಫುಲ್ಲು ಲೇಔಟ್ದು ಪ್ಲ್ಯಾನ್ ಅಲ್ವಾ?
ಎಲ್ಲ ನೂರ ಹನ್ನೆರಡು ಸೈಟ್ಸು ರಿಲೀಸ್ ಆಗಿದೆ. ಪ್ಲಾನ್ ಇದು ಮಾಸ್ಟರ್ ಪ್ಲಾನ್.
ಓಕೆ, ಮಾಸ್ಟರ್ ಪ್ಲ್ಯಾನು ಎಲ್ಲೆಲ್ಲಿ ಏನೇನು ಬರುತ್ತೆ, ಹೇಗೆ ಎತ್ತ ಎಲ್ಲವೂ ಕೂಡ ಇದೆ. ರೋಡ್ ಯಾವ ಎಲ್ಲಿ ಬರುತ್ತೆ, ಪಾರ್ಕ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಕೂಡ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕನ್ವರ್ಷನ್ ಆರ್ಡರ್ ನಂಬರ್ ಕೂಡ ಇಲ್ಲಿದೆ. ಮತ್ತು ಇದು sir ಅಪ್ರೂವ್ಡ್ ಸೀಲು.
ಇದು BIAAPA ಅಪ್ರೂವ್ಡ್ ಅಪ್ರೂವ್ಡ್ ಸೀಲ್ ಅದು.
ಓಕೆ, ಪ್ರತಿಯೊಂದು ಕೂಡ ಇದರಲ್ಲಿ ಇದೆ. ಯಾವುದೇ ನೆಕ್ಸ್ಟ್ ಯೋಚನೆ ಮಾಡೋ ಹಾಗಿಲ್ಲ. ಅಂದರೆ ಯಾಕಂದರೆ ತುಂಬ ಜನ ಸೈಟ್ಸ್ಗಳನ್ನು ತಗೊಳ್ಳುವಾಗ ಹೇಳ್ತಾರೆ ಡಾಕ್ಯುಮೆಂಟೇಶನ್ ಒಂದು ಪಕ್ಕಾ ನೋಡ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ RERA ರಿಜಿಸ್ಟರ್ ಆಗಿದೆ ಅನ್ನೋದನ್ನು ಕೇಳಿಸ್ಕೊಂಡಾಗಲೇ ನನಗನ್ನಿಸ್ತು ಇದು ಪಕ್ಕಾ ಆಗಿರುತ್ತೆ ಇದು ಅಂಥೇಳಿ. ಡಾಕ್ಯುಮೆಂಟೇಶನ್ ಎಲ್ಲ ಹೆಂಗಿದೆ ಸರ್?
ಸರ್, ಡಾಕ್ಯುಮೆಂಟೇಶನ್ ಎಲ್ಲ ಕ್ಲಿಯರ್ ಟೈಟಲ್ ಪ್ರಾಪರ್ಟೀಸ್ ಇದು.
ಓಕೆ.
ನಿಮಗೆ BIAAPA ಅಪ್ರೂವ್ಡ್ ಆಗಿದೆ, RERA ಆಗಿದೆ.
ಹ್ಞೂ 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 ಹ್ಞೂ
ಇದಲ್ಲದೆ ನಿಮಗೆ ಇಂಡಿವಿಜುವಲ್ ಎ ಖಾತಾಸ್ ಇದೆ.
ಓಕೆ.
ಇದಲ್ಲದೆ ನಿಮಗೆ ಲೈಕ್ ಪ್ರತಿ ಅಂದರೆ nationalise bank S B I approved ಆಗಿದೆ ಅಂತ ಹೇಳಿದ್ರೇನೆ ನಿಮಗೆ ಅದೇ ಒಂದು ನಿಮಗೆ ಹಾಲೋ ಮಾರ್ಕ್ ಇದ್ದಂಗೆ.
ಹಾಂ ಓಕೆ. Yes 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 yes
so ಅದಕ್ಕಿಂತ ಎಲ್ಲ ಬ್ಯಾಂಕ್ಸು ನಿಮಗೆ ಲೋನ್ ಸಿಗುತ್ತೆ. ನಿಮಗೆ ಎಂಬತ್ತು ಪರ್ಸೆಂಟ್ವರೆಗೂ ಲೋನ್ ಸಿಗುತ್ತೆ.
loan ಸಿಗುತ್ತೆ.
ಹಾಂ,
ಎಲ್ಲರ ಹತ್ರ ತುಂಬ ದುಡ್ಡಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಮಧ್ಯಮ ವರ್ಗದವರು ನಿಮ್ಮ ಹತ್ರ ಸೈಟ್ ತಗೊಳ್ಳೋ ಬರ್ಬೋದು.
ಹಾಂ
ಅಂಥವ್ರಿಗೆ ಬ್ಯಾಂಕ್ ಲೋನ್ ಬೇಕಾಗುತ್ತೆ. ಬ್ಯಾಂಕ್ ಲೋನ್ ಬಗ್ಗೆ ಅಂದರೆ ಯಾವ್ಯಾವ ಬ್ಯಾಂಕ್ಗಳ ಲೋನ್ ಆಗುತ್ತೆ? ನೀವು ಆಗಲೇ ಹೇಳಿದ್ರಿ ಎಸ್ ಬಿ ಐಯಲ್ಲಿ ಆಲ್ರೆಡಿ ನಾವು ಕೊಟ್ಟಿದ್ದೀವಿ ಬೇರೆಯವ್ರಿಗೆ ಲೋನು ಅಂತ ಹೇಳಿದ್ರಿ.
ಹಾಂ
ಸೊ ಹಾಗಾಗಿ ಆ ಲೋನ್ಸ್ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ.
ಓಕೆ, ಖಂಡಿತವಾಗ್ಲೂ ಕೊಡೋಣ.
ಹಾಂ ಹ್ಞೂ ಹ್ಞೂ
ಸಿ, ಎಸ್ ಬಿ ಐ ನಿಮಗೆ ಸೆವೆಂಟಿ ಪರ್ಸೆಂಟು ಲೋನನ್ನು ಕೊಡ್ತಾ ಇದೆ.
ಓಕೆ ಓಕೆ
ನೀವು ನಮ್ಮ ಲೇಔಟಿನ ಹೆಸರು Gateway Residency ಅಂತ ಎಸ್ ಬಿ I ವೆಬ್ಸೈಟಲ್ಲೇ ಚೆಕ್ ಮಾಡ್ಬೋದು.
ಹ್ಞೂ ಹ್ಞೂ Okay okay
so seventy percent ಲೋನ್ನ ಅವರು ಎಸ್ ಬಿ I ಅವರು ಫಂಡ್ ಮಾಡ್ತಾ ಇದ್ದಾರೆ.
ಹಾಂ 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 ಹ್ಞೂ okay
ಅದೇ ರೀತಿ ಎಚ್ ಡಿ ಎಫ್ ಸಿ ಇದೆ. H D F C ಎಂಬತ್ತು ಪರ್ಸೆಂಟ್ ಲೋನ್ ಕೊಡ್ತಾ ಇದ್ದಾರೆ.
Okay
H D F C H D F ಸಿಯಿಂದನೂ ಈ ಪ್ರಾಜೆಕ್ಟ್ ಅಪ್ರೂವ್ಡ್ ಆಗಿದೆ.
ಓಕೆ ಸೂಪರ್.
ಅದಲ್ಲದೆ ನಿಮಗೆ I C I C I I C I C I ಬ್ಯಾಂಕಿಂದ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಲೋನ್ ಸಿಗುತ್ತೆ.
ಹಾಂ okay ಲೋನ್ ಸಿಗುತ್ತೆ.
ಅದಲ್ಲದೆ ಸಾಕಷ್ಟು ಬ್ಯಾಂಕ್ಗಳು ಇದ್ದಾವೆ,
ಓಕೆ, ಅದಕ್ಕೆಲ್ಲ ನೀವೇ ಸಹಾಯ ಮಾಡ್ತೀರಲ್ವ ಇಲ್ಲಿಗೆ ಬಂದರೆ?
ನಾವೇ ಸಹಾಯ ಮಾಡ್ತೀವಿ. ಸೊ ಅವ್ರಿಗೇನು ವರಿ ಮಾಡುವಂಥ ಅವಶ್ಯಕತೆನೇ ಇರಲ್ಲ.
ಓಕೆ ಓಕೆ ತುಂಬ ದುಡ್ಡಿರೋರೇ ಬರಬೇಕು ಅಂತಿಲ್ಲ, ನಿಮಗೆ ಯಾರು ಬಂದ್ರೂ ನೀವು ಅವರಿಗೆ ಸೈಟ್ಸನ್ನು ಕೊಡೋಕೆ ಏನು ಹೆಲ್ಪ್ ಬೇಕು ಅದನ್ನು ಮಾಡ್ತೀರಾ.
ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಕೆಲಸ ನಾವು ಮಾಡ್ಕೊಡ್ತೀವಿ.
ಓಕೆ, ಮಾಡಿಕೊಡ್ತೀರಾ.
ಲೋನಿನ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಈಗ ನಾವು ಏನಾದರೂ ಡಾಕ್ಯುಮೆಂಟೇಶನ್ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಏನು ಪ್ರೊಸೀಜರ್ ಇರುತ್ತೆ? ಎಷ್ಟು ದಿನ ಟೈಮ್ ಕೊಡ್ತೀರಿ ನೀವು ನಮಗೆ?
ಸರ್, ನಮ್ಮ ಲೇಔಟಲ್ಲಿ ಪ್ರೊಸೀಜರ್ ಹೇಗೆಂದರೆ, ಫಸ್ಟ್ ಪ್ಲಾಟ್ನ ಬ್ಲಾಕ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ
ಬ್ಲಾಕ್ ಮಾಡೋದಕ್ಕೆ ಒಂದು ಅಮೌಂಟ್, ಸರ್ಟನ್ ಅಮೌಂಟ್ ಅಂತ ಇರುತ್ತೆ, ಅದನ್ನು ಕೊಟ್ಟು ಬ್ಲಾಕ್ ಮಾಡಿ.
ಓಕೆ ಹಾಂ
ಸೊ ಹತ್ತು ದಿನ ನಿಮಗೆ ಟೆನ್ ವರ್ಕಿಂಗ್ ಡೇಸನ್ನು ನಾವು ಲೀಗಲ್ ಚೆಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸೂಪರ್. ಹಾಂ
ಅವ್ರು ಲೀಗಲ್ ಚೆಕ್ ಮಾಡಿಕೊಂಡು ಸರ್ ನನಗೆ ಓಕೆ ಈ ಲೇಔಟು ಪೇಪರ್ಸ್ ಎಲ್ಲ ಓಕೆ ಅಂದಾದ್ಮೇಲೆ ನಾವು ಲೋನ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೋದು.
ಹಾಂ ಸರ್, ಈಗ ಇಲ್ಲಿ ಟೋಟಲ್ ಯಾವ ಯಾವ ವಿಸ್ತೀರ್ಣದಲ್ಲಿ ಸೈಟ್ಸ್ಗಳಿದೆ? ಒಂದೇ ವಿಸ್ತೀರ್ಣನ ಅಥವಾ ಬೇರೆ ಬೇರೆ ಇದೆಯಾ ಅಂತ?
ಸರ್, ಇಲ್ಲಿ ಆಕ್ಚುಲಿ ಟೂ ಡೈಮೆನ್ಷನ್ ಸೈಟ್ಸ್ ಇದೆ.
ಓಕೆ.
ಆ ಟೂ ಡೈಮೆನ್ಷನ್ ಅಲ್ಲಿ ಥರ್ಟಿ ಫಿಫ್ಟಿ ಎಲ್ಲ ನಿಮಗೆ ಸೇಲ್ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಇರೋದು ನಮ್ಮ ಹತ್ರ ಒಂದೇ ವಿಸ್ತೀರ್ಣ, thirty by forty, ಮೂವತ್ತು ನಲ್ವತ್ತು
thirty by forty ಇದೆ. ಓಕೆ, ಅಂದರೆ ಸಾವಿರದ ಇನ್ನೂರು square feet.
Square feet.
Okay sir, ಈಗ ನಾರ್ಮಲಿ ನಾವು ತಾರ್ ರೋಡನ್ನು ನೋಡಿರ್ತೀವಿ ಎಲ್ಲ ಕಡೆ.
ಹೌದು
ಇಲ್ಲಿ ಬಂದರೆ ಇಲ್ಲೊಂದು ಚಿಕ್ಕದಾಗಿ ಪುಟ್ಟ ಪುಟ್ಟ ಪಾರ್ಕನ್ನು ಮಾಡಿದ್ದೀರಾ, ಒಂದು ಗಿಡಗಳನ್ನು ಹಾಕಿದ್ದೀರಾ. ಏನು ಏನು ಏನಿದ್ರು ಕಾನ್ಸೆಪ್ಟು ಅಂತ?
ಸರ್, ಕಾನ್ಸೆಪ್ಟ್ ಏನಂದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಒಂದು ಗಾರ್ಡನ್ ಬೇಕು ಅಂತ ಒಂದು ಕನಸಿರುತ್ತೆ.
ಹಾಂ, ಹೌದು ಹೌದು.
ಆ ಕನಸನ್ನ ನಾವು ನನ್ಸ್ ಮಾಡಿದೀವಿ. ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಪುಟಾಣಿ ಗಾರ್ಡನ್ ಮನೆ ಮುಂದೆ ಇರಬೇಕು ಅಂತ.
ಹಾಂ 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 ಎಸ್ ಎಸ್ ಹೌದು ಹೌದು ಹಾಂ ಕರೆಕ್ಟ್.
ಈಗ ಇರೋದು ಥರ್ಟಿ ಫಾರ್ಟಿ ಸೈಟು, ಅದ್ರಲ್ಲಿ ಮನೆ ಕಟ್ಕೊಳ್ತಾರೆ, ಪಾರ್ಕಿಂಗ್ ಇರುತ್ತೆ, ನಿಮಗೆ ಗಾರ್ಡನ್ಗೆ ಅವಕಾಶ ಇರಲ್ಲ. ಅದಕ್ಕೆ ನಾವೇ ಅವ್ರ ಮನೆ ಮುಂದೆ ಒಂದು ಪುಟಾಣಿ ಗಾರ್ಡನ್ ಅನ್ನ ಮಾಡಿದ್ದೇವೆ.
ಯಾ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಡೆ ನೋಡಿ, ಅಲ್ಲಿ ಫ್ಲೈಟ್ ಹೋಗ್ತಾ ಇದೆ. ಇಲ್ಲಿಂದ ಏರ್ಪೋರ್ಟ್ ತುಂಬಾ ಹತ್ರ ಅಲ್ವಾ ಸರ್? ಹಾಂ, ಓಕೆ.
ಹೌದು, ಬಹಳ ಹತ್ರ ಇದೆ ಏರ್ಪೋರ್ಟ್ಗೆ.
ಎಷ್ಟು ಕಿಲೋಮೀಟರ್ ಆಗ್ಬೋದು ಒಂದು ಅಂದಾಜು?
ಸರ್, ನಮ್ಮ ಲೇಔಟು ಏರ್ಪೋರ್ಟ್ಗೆ ಜಸ್ಟ್ ಒಂದು ಸೆವೆನ್ ಕಿಲೋಮೀಟರ್ಸ್ ಇದೆ ಸರ್.
ಹ್ಞೂ ಸೆವೆನ್ ಕಿಲೋಮೀಟರ್ಸ್ ಇದೆ.
ಸೆವೆನ್ ಕಿಲೋಮೀಟರ್ಸ್.
ನೋಡಿ, ಇಲ್ಲಿ ನೀವು ಒಳಗಡೆ ಬಂದರೆ ನಾನು ಹೇಳಿದೆ ಒಂದು ಹೊಸ ಲೋಕನೇ ಅನಾವರಣ ಆಗುತ್ತೆ ಅಂತ. ಅಲ್ಲಿ ಆ ಕಡೆ ಅವರ ಆಫೀಸ್ ಇದೆ, ಮತ್ತೆ ವಾಟರ್ ಟ್ಯಾಂಕ್ ಕೂಡ ಅಲ್ಲಿದೆ ಅಲ್ವಾ ಸರ್?
ಹೌದು, ವಾಟರ್ ಟ್ಯಾಂಕ್ ಇದೆ ನಿಮಗೆ.
ಓಕೆ, ಅಮ್ಯುನಿಟೀಸ್ ಬಗ್ಗೆ ಒಂದು ತೋರಿಸ್ಬಿಡೋಣ, ಇಲ್ಲೇ ತೋರಿಸೋಣ.
ಹಾಂ ಹಾಂ
ಸೊ ನೋಡಿ, ಇಲ್ಲಿ ಡ್ರೈನೇಜ್ಗಿರ್ಬೋದು ಅಥವಾ ವಾಟರ್ ಫೆಸಿಲಿಟೀಸ್ ಇರ್ಬೋದು, ಪ್ರತಿ ಒಂದು ಕೂಡ ನಿಮಗೆ ಇಲ್ಲಿದೆ.
ಅಲ್ಲಿ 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 ಹ್ಞೂ
ಇಲ್ಲಿ ಎಲ್ಲಾದರೂ ಒಂದು ಕಡೆ ತೋರಿಸೋಣ ಅವ್ರನ್ನ.
ಆ ಎಲ್ಲ ಒಂದು ಪ್ಲಾಟ್ಸ್ಗೂ ನಿಮಗೆ ಪ್ಲಾಟ್ ನಂಬರ್ ಇದೆ, ನೇಮ್ ಪ್ಲೇಟ್ ಇದೆ.
ಓಕೆ ಓಕೆ
ಸೊ ಫೋರ್ ಸೈಡ್ ನಿಮಗೆ ಡಿಮಾರ್ಕೇಶನ್ ಆಗಿದೆ, ನಾಲ್ಕು ಮೂಲೆಗಳು ನಿಮಗೆ ಸ್ಟೋನ್ಸ್ ಇದೆ ನಿಮಗೆ.
ಹ್ಞೂ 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 ಓಕೆ
ಅದಲ್ಲದೆ ನಿಮಗೆ ಲೈಕ್ ಸೀವೇಜ್ ಅಂಡರ್ಗ್ರೌಂಡ್ ಆಗಿದೆ, Underground drainage system ಇದೆ, ಅಂಡರ್ಗ್ರೌಂಡ್ ಸೀವೇಜ್ ಸಿಸ್ಟಮ್ ಇದೆ, ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಇದೆ.
okay wow. ಹಾಂ ಹಾಂ
ಇದು ಆಲ್ರೆಡಿ ಎಲೆಕ್ಟ್ರಿಸಿಟಿ ಇದೆ ನಿಮಗೆ, ರೆಡಿಯಾಗಿದೆ.
ಓಹೋ, ಇಲ್ಲೇ ಇದೆ. ಹಾಂ, ಎಸ್ ಎಸ್ ಓಕೆ.
ಸೊ ಇದು ಪ್ಲಗ್ ಅಂಡ್ ಪ್ಲೇ, ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ವಾಸ ಮಾಡ್ಬೋದು.
ಹಾಂ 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 ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಲೊಕೇಶನ್ ಇದು ಅಂತ ನಾನು ಅಂದ್ಕೊತೀನಿ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಹೌದು ಸರ್, ನಿಜವಾಗ್ಲೂ ಸರ್.
ಹಂಡ್
ಈಗ ಸುಮಾರು ಜನ ನಮ್ಗೆ ಹೇಳೋದು, ನಾವು ವಾಸ್ತು ಪ್ರಕಾರವಾಗಿ ಸೈಟ್ಗಳನ್ನು ನೋಡ್ತೀವಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಏನಾದರೂ ಈಗ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ನೀವು ನಿಮ್ಮ ಹತ್ರ ನಾನು ಕೇಳೋದು, ವಾಸ್ತು ಪ್ರಕಾರವಾಗಿ ಒಂದು ಯಾವ ಡೈಮೆನ್ಷನ್ ಬೇಕಂದ್ರೂ ಅವೈಲೇಬಲ್ ಇದೆಯಾ ಸರ್, ಹೇಗೆ?
ಹಾಂ ಇದೆ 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 ಹಂಡ್ರೆಡ್ ಪರ್ಸೆಂಟ್ ಲೇಔಟೇ ವಾಸ್ತು ಪ್ರಕಾರವಾಗಿದೆ ನಿಮಗೆ.
ಹಾಂ, ಓಕೆ, ಲೇಔಟ್.
ನಾವು ವಾಸ್ತು ನೋಡಿಕೊಂಡೆ ನಿಮಗೆ ಎಲ್ಲನೂ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ.
ಹಾಂ, ಎಸ್
ಅದ್ರ ಪ್ಲಾನಿಂಗ್ ಪ್ರಕಾರನೇ ನಾವು ಡೆವಲಪ್ ಮಾಡಿದ್ದೀವಿ.
ಎಸ್ ಎಸ್
ವಾಸ್ತು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇದೆ ನಮ್ಮ ಲೇಔಟು.
ಹಾಂ ಹಾಂ ನೋಡಿ, ಸುತ್ತಮುತ್ತ ನೀವೆಲ್ಲೇ ನೋಡಿದ್ರು ನಿಮ್ಗೆ ಮನೆಗಳೆಲ್ಲ ಕಾಣಿಸುತ್ತೆ. ಆ ಕಡೆ ನೋಡಿ, ಅಲ್ಲೆಲ್ಲ ಮನೆಗಳಾಗಿದೆ.
ನೋಡಿ ಇಲ್ಲಿ,
ಬಹುಶಃ ಸೈಟ್ಸನ್ನು ತಗೊಂಡ್ರೆ ನೆಕ್ಸ್ಟ್ ಮನೆಯನ್ನು ಕಟ್ಕೊಂಡು ಆರಾಮಾಗಿರ್ಬೋದು.
ಹಾಂ ನೀವು ಪಕ್ಕದಲ್ಲೇ ನೋಡ್ಬೋದು ಸರ್, ನಿಮಗೆ ಎಲ್ಲ ಮನೆಗಳು ಕಟ್ಟಿದ್ದಾರೆ.
ಹೌದು ಹೌದು.
ಈ ಮನೆಗಳಲ್ಲದೆ ಇಲ್ಲಿ ಬಾಡಿಗೆಗೂ ಕೊಟ್ಟಿದ್ದಾರೆ.
ನಿಮ್ ಹಾಂ,
ಅದು ಅದಲ್ಲದೆ ನಿಮಗೆ ಓಯಾ ರೂಮ್ಸು ಇದೆ ಇಲ್ಲಿ, ಓಯಾ ರೂಮ್ಸು ಇದೆ ನಿಮಗೆ.
ಹೌದಾ? ಓಕೆ.
ಸೊ ಹೋಟೆಲ್ಸ್ ಕೂಡ ಇದೆ.
ಅಲ್ಲ, ನಿಮ್ಮ ಒಂದು ಇದರಲ್ಲೇ ಇದೆ ನೋಡಿ, Gateway Residency Housing Project ಅಂತ.
ಹೌದು ಹೌದು
ಅದರಲ್ಲೇ ಗೊತ್ತಾಗುತ್ತೆ ನೀವು ಮುಂದೆ ಫ್ಯೂಚರಲ್ಲಿ ಆರಾಮಾಗಿ ಮನೆ ಕಟ್ಕೊಂಡು ಹೋಗ್ಬೋದು ಅಂತ ಹೇಳಿ.
ಹೌದು.
ಸರ್, ಈಗ ಅಲ್ಲಿ ಪಾರ್ಕ್ ಇದೆ, ಪಾರ್ಕ್ ಒಳಗಡೆ ಹೋಗಿ ಬರೋಣ.
ಹಾಂ ಹಾಂ ಪಾರ್ಕ್ ಹೊರಗಡೆ ಹೋಗೋಣ. ಸೊ ನಿಮಗೆ ವಾಟರ್ ಕನೆಕ್ಷನ್ಸ್ ಆಗಿದೆ, ಸೊ ಡ್ರೈನೇಜ್ ಆಗಿದೆ, ಸೀವೇಜ್ ಆಗಿದೆ, ಪ್ರತಿಯೊಂದು ಸೈಟ್ಗೂ ನಿಮಗೆ ಎಲೆಕ್ಟ್ರಿಸಿಟಿ ಇದೆ, ಎಲ್ಲನೂ ಲೈಕ್ ರೆಡಿ ಆಗಿದೆ,
Yes sir. ಓಕೆ ಓಕೆ. ಬಹುಶಃ ನಾಳೆನೇ ನಾನು ಸೈಟ್ಸ್ ತಗೊಂತೀನಿ ಅಂತ ಹೇಳೋರಿದ್ರೆ ಬಂದು ರಿಜಿಸ್ಟರ್ ಮಾಡ್ಕೊಳಕ್ ರೆಡಿ ಇದೆ.
ರೆಡಿ ಇದೆ ಸರ್.
ಏನು ಏನು ಇನ್ನೇನು ಕಾಯ್ಬೇಕು, ಇನ್ನು ಡೆವಲಪ್ ಆಗ್ಬೇಕು ಅಂತ ನೋಡುವಂತ ಯೋಚನೆ ಇಲ್ಲ. ನೋಡಿ, ಇಲ್ಲೊಂದು ಲೈಟ್ ಕಂಬ ಆದ್ರೂ ಕೂಡ ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ ಇದು.
ಕಾಯೋ ಒಂದು
ನಾನು ಇದು ಫಸ್ಟ್ ಟೈಮ್ ಈ ತರ ಸ್ಟ್ರೀಟ್ ಲೈಟ್ ನೋಡ್ತಾ ಇರೋದು.
ಸ್ಟ್ರೀಟ್ ಲೈಟ್ಸು ಪ್ರತಿಯೊಂದು ಸ್ಟ್ರೀಟಲ್ಲೂ ನಿಮಗೆ ಒಂದು ಐದು ಸ್ಟ್ರೀಟ್ ಲೈಟ್ಸ್ ಇದೆ ಸರ್.
ಹೌದಾ?
ಹಾಂ
Wow, super sir. Sir, ಈಗ ಎಷ್ಟು ಪಾರ್ಕ್ ಇದೆ ಸರ್ ಇಲ್ಲಿ?
ಹಾಂ
ಇಲ್ಲೊಂದು ಪಾರ್ಕ್, ಈಗ ಒಳಗಡೆ ಬಂದ್ವಿ, ಅಲ್ಲಿ ನೋಡಿದ್ರು ಅಲ್ಲೊಂದು ಪಾರ್ಕ್ ಇದೆ, ಆ ಕಡೆ ಒಂದು ಜಾಗ ಇದೆ.
ಹಾಂ ಹಾಂ
ಎಷ್ಟು ಪಾರ್ಕ್ ಇದೆ ಸರ್ ಇದು?
ಇಲ್ಲಿ ಸರ್ ಟೋಟಲಿ ಮೂರು ಪಾರ್ಕ್ ಬರುತ್ತೆ.
ಓಕೆ.
ಇದು ಬಹಳ ದೊಡ್ಡ ಪಾರ್ಕ್ ಇದು.
ಹಾ ಹಾ
ಆ ಹತ್ತತ್ರ ನಿಮಗೆ ಒಂದು ಇಪ್ಪತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟಲ್ಲಿ ಈ ಪಾರ್ಕ್ ಬರುತ್ತೆ.
ಓಕೆ.
ಇದು ನಿಮಗೆ ಲೈಕ್ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ ಇಲ್ಲಿ. ಸೊ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ವಾಕಿಂಗ್ ಟ್ರ್ಯಾಕ್ ಎಲ್ಲ.
ಹ್ಮ್ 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 ವಾಕ್ ಮಾಡೋದಾದ್ರೆ ಹೌದು ಹೌದು. ಹಾ, ಓಕೆ
ಸೀನಿಯರ್ ಸಿಟಿಸನ್ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ. ಸೊ ನಿಮಗೆ ಇದೊಂದು ಪಾರ್ಕ್ ಇದೆ, ಅಲ್ಲೊಂದು ಕಿಡ್ಸ್ ಪ್ಲೇ ಏರಿಯಾ ಮತ್ತೆ ಪಾರ್ಕ್ ಬರುತ್ತೆ ಮುಂದ್ಗಡೆ ಆಲ್ರೆಡಿ ಇದೆ ನಿಮಗೆ.
ಓಕೆ. ಹಾಂ ಹಾಂ ಎಸ್.
ಸೊ ಆ ಕಡೆ ಇರುವಂತದ್ದು ನಿಮಗೆ ಅಲ್ಲಿ ಕ್ಲಬ್ ಹೌಸ್ ಬರುತ್ತೆ ನಮ್ಮದು.
ಹಾಂ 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 ಹಾಂ
ಕ್ಲಬ್ ಹೌಸಲ್ಲಿ ಏನೇನು ಅಮ್ಯುನಿಟೀಸ್ ಬರುತ್ತೆ ಅಂದರೆ ನಿಮಗೆ ಅಡಲ್ಟ್ಸ್ ಪೂಲ್ ಬರುತ್ತೆ, ಕಿಡ್ಸ್ ಪೂಲ್ ಬರುತ್ತೆ, ನಿಮಗೆ ಟಿ ಟಿ ಬರುತ್ತೆ, ಲೈಕ್ ಚೆಸ್ರು ಚೆಸ್ ಆಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಓಕೆ. ಹ್ಞೂ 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 ಓಕೆ. ಹಾಂ ಹಾಂ ಓಕೆ.
ಅದಲ್ಲದೆ ಕ್ಯಾರಮ್ ಇರುತ್ತೆ, ಕೆಫೆಟೇರಿಯಾ ಇದೆ, ಆ್ಯಂಡ್ ಲೈಕ್ ಪಾರ್ಟಿ ಹಾಲ್ ಇದೆ, ಜಂಪ್ ಇದೆ,
ಹ್ಞೂ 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 ನೋಡಿ, ಯಾರು ಬೇಕಾದರೂ ಇಲ್ಲಿ ಆರಾಮಾಗಿ ಬಂದು ಈ ಸೈಟ್ಸನ್ನು ನೋಡ್ಬೋದು. ನಿಮ್ಗಲ್ಲಿ ಎಂಟ್ರಿ ಆಗ್ತಿರ್ಬೇಕಾದ್ರೆ ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಪಾಯಿಂಟ್ ಇದೆ,
ಸೆಕ್ಯೂರಿಟಿ ಪಾಯಿಂಟ್ ಇದೆ. ನಿಮಗೆ ಬ್ಯಾಕ್ ಗೇಟಲ್ಲೂ ಇದ್ದಾರೆ, ಫ್ರಂಟ್ ಗೇಟಲ್ಲೂ ಇದ್ದಾರೆ, ಈಸ್ಟಲ್ಲೂ ಇದ್ದಾರೆ, ವೆಸ್ಟಲ್ಲೂ ಇದ್ದಾರೆ.
ಫ್ರಂಟ್ ಗೇಟಲ್ಲೂ ಇದ್ದಾರೆ. ಹಾಂ ಹಾಂ ನನಗಂತೂ ನಿಜವಾಗ್ಲೂ ತುಂಬ ಖುಷಿಯಾಗಿರುವಂಥ ಲೇಔಟ್ ಇದು. ಯಾಕಂದ್ರೆ ನಾನು ಆಗಲೇ ಬಂದೆ, ಸುಮಾರು ಒಂದೊಂದು ಒಂದು ಗಂಟೆ ಮುಂಚೆನೇ ಈ ಏರಿಯಾಗೆ ಬಂದು ಇಲ್ಲಿ ಏನೇನಿದೆ ರೌಂಡ್ ಅಪ್ ಎಲ್ಲ ಒಂದು ರೌಂಡ್ ಹೋಗಿ ನೋಡಿಕೊಂಡು ಬಂದ್ವಿ. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. Heggadde Studio ವೀಕ್ಷಕರಿಗೆ ಹೆಲ್ಪ್ಫುಲ್ ಆಗಲಿ ಅಂತಲೇ ಈ ವಿಡಿಯೋನ ಮಾಡಿದ್ದೀನಿ. ಸರ್, ಈಗ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಬಿಡೋಣ. ಯಾಕಂದರೆ ಏನಾದರೂ ನೀವು ಆಫರ್ ಕೊಡೋದಿದ್ರೂ ಕೊಡಬಹುದು ಅಂತ.
ಹ್ಞೂ ಹ್ಞೂ
ಈಗ ಹಬ್ಬ ಆಲ್ರೆಡಿ ಆಗಿದೆ, ಎಷ್ಟು ದಿನ ಆಫರ್ ಇದೆ, ಏನಾದರೂ ನಮ್ಮ ವೀಕ್ಷಕರಿಗೆ ಆಫರನ್ನು ಕೊಡ್ತೀರಾ ಹೇಗೆ ಅಂತ?
ಹಾಂ ಖಂಡಿತವಾಗ್ಲೂ ಕೊಡೋಣ ಸರ್.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ರೇಟೇ ಆಫರ್ ಐದು ಸಾವಿರದ ಐನೂರು ರೂಪಾಯಿ ಅಂತ ಹೇಳೋ ಪ್ರೈಸೇ ಪರ್ ಸ್ಕ್ವೇರ್ ಫೀಟ್ಗೆ ಅದು ಆಫರು.
ಓಕೆ. ಹಾಂ, ಹೌದು. ಓಕೆ.
ನೀವು ಅಕ್ಕಪಕ್ಕ ವಿಚಾರಿಸ್ಕೊಳ್ ವಿಚಾರಿಸಿದ್ರೆ ಆರೂವರೆಯಿಂದ ಏಳುವರೆ ಸಾವಿರ ರೂಪಾಯಿ ಇದೆ.
ಹಾಂ, ಓಕೆ ಓಕೆ
ನಾವು ನಮ್ಮ ಪ್ರೈಸೇ ಆಫರ್ ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅನ್ನೋದು ಅದೇ ಆಫರ್ ನಿಮಗೆ
ಓಕೆ. ಹಾಂ, ಓಕೆ. ಆರೂವರೆ ಸಾವಿರ ಇರೋದನ್ನ ಈಗ ಐದೂವರೆ ಸಾವಿರ ಕೊಡ್ತೀರಾ.
ಐದೂವರೆ ಸಾವಿರಕ್ಕೆ ನಾವು ಕೊಡ್ತಾ ಇದ್ದೀವಿ.
ಇದನ್ನ ಬಿಟ್ಟು ಏನಾದರೂ ಕೊಡ್ತೀರಾ ಅಂತ?
ಇದನ್ನ ಬಿಟ್ಟು ಏನಂದರೆ ಜಾನ್ವರಿ ಮೂವತ್ತನೇ ತಾರೀಕು ಒಳಗಡೆ ಬಂದರೆ ಇಮಿಡಿಯೇಟ್ ಆಗಿ ಬಂದು ಬುಕ್ ಮಾಡಿಕೊಂಡ್ರೆ ನಿಮ್ಮ Heggadde Studio ವೀಕ್ಷಕರು ಗೋಸ್ಕರ ಒಂದು ಆಫರ್ ಕೊಡ್ತೀನಿ.
ಹಾಂ ಹಾಂ ಓಕೆ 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 ಓಕೆ.
ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ನಾನು ಮಾಡ್ಕೊಡ್ತೀನಿ ಸರ್.
ವಾ ವಾ ವಾ, ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಬಿಡ್ತಿದ್ದಾರೆ.
ಹಾಂ
ನಿಮಗೆ ಸುಮಾರು ರೂಪಾಯಿ ಅಲ್ಲೇ ಉಳ್ದಂಗೆ ಆಗುತ್ತೆ.
ಹೌದು.
ಯಾಕಂತ ಹೇಳಿದ್ರೆ ಈ ವಿಡಿಯೋ ನೋಡಿದ್ದು ಸಾರ್ಥಕ ಆಗುತ್ತೆ. ಈಗ ಸಪೋಸ್ ಬೆಂಗಳೂರಿಂದ ಆ ಕಡೆ ಹೆಬ್ಬಾಳ ಇರ್ಬೋದು ಅಥವಾ ಗಾಂಧಿನಗರ ಅಥವಾ ಆ ಕಡೆಯವ್ರು ಯಾರಾದರೂ ಬರಬೇಕು ಅಂತ ಹೇಳಿದ್ರೆ ಸರ್, ಅವ್ರಿಗೆ ಏನಾದರೂ ಕ್ಯಾಬ್ ಫೆಸಿಲಿಟೀಸ್ ಆ ಥರ ಏನಾದರೂ ಇದೆಯಾ?
ಹಾಂ ಇಲ್ಲ, ನಮ್ಮಲ್ಲಿ ಕ್ಯಾಬ್ ಫೆಸಿಲಿಟೀಸ್ ಇಲ್ಲ, ಅವರೇ ಓನ್ ವೆಹಿಕಲ್ಸಲ್ಲಿ ಬರ್ಬೋದು.
ಓಕೆ. ಹಾಂ ಹಾಂ
ಎರಡೂ ಕಡೆ ಬಿ ಟಿ ಎಸ್ ಬಸ್ ನಿಮಗೆ ಫೆಸಿಲಿಟೀಸ್ ಇದೆ, ನಿಮಗೆ ಮೇ ಬಸ್ ಇದೆ ನಿಮಗೆ, ಆ ಕಡೆನೂ ಬಸ್ ಇದೆ,
ಇಲ್ಲಿ ಇಲ್ಲಿ ಮೈನ್ ರೋಡಲ್ಲಿ ಬಸ್ ಇದೆಯಾ? ಅದು ಮೈನ್ ರೋಡ್ಗೆ ಅಟ್ಯಾಚ್ ಆಗಿನೇ ಇದೆ, ನೀವೇನು ಒಳಗಡೆ ಏನು ತುಂಬ ದೂರ ಬರಬೇಕಾದ ಅವಶ್ಯಕತೆ.
ಒಳಗಡೆ ಇಲ್ಲ, ಮೇನ್ ರೋಡ್ ಅಟ್ಯಾಚೇ ಇದೆ ನಿಮಗೆ.
ಓಕೆ.
ವೆಸ್ಟ್ ಗೇಟು ನಿಮಗೆ ಮೇ ಮೇನ್ ರೋಡ್ ಇದೆ.
ಓಕೆ.
ಈಸ್ಟ್ ಗೇಟಲ್ಲೂ ನಿಮಗೆ ಮೇನ್ ರೋಡ್ ಇದೆ. ನಿಮಗೆ ಎರಡೂ ಕಡೆ B B M T C bus ಬರುತ್ತೆ.
Yes sir. ಹಾಂ ಸರ್, ಈಗ ನಮಗೆ ನೀವು ಪಾರ್ಕನ್ನು ತೋರಿಸಿದ್ರಿ ಸರ್.
ಹೌದು.
ಈಗ ನಮ್ಮಲ್ಲಿ ತುಂಬ ಜನ ಕೆಲವೊಬ್ರು ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಗೂ ನೋಡ್ತಾರೆ, ಕೆಲವೊಬ್ರು ಏನಂತ ಹೇಳಿದ್ರೆ ನಾನು ಮನೆ ಕಟ್ಕೊಂಡು ಆರಾಮಾಗಿರಬೇಕು, ಯಾಕಂದ್ರೆ ಇಲ್ಲಿ ನಿಯರ್ ಬೈ ಇನ್ಫೋಸಿಸ್ ಇದೆ, ತುಂಬ ಡೆವಲಪ್ಮೆಂಟ್ಗಳು ಕೆಲವೊಂದು ಆಗ್ತಾ ಇದೆ ಅನ್ನೋದನ್ನು ಗೊತ್ತು.
ಹ್ಞೂ ಓಕೆ, ಹೌದು. ಹಾಂ
ಸೊ ಆ ಥರ ಏನಾದರೂ ಮನೆ ಕಟ್ಕೊಂಡು ಇರೋರಿಗೆ ಮುಖ್ಯವಾಗಿ ಬೇಕಾಗೋದು ಕೆಲವೊಂದು ವಿದ್ಯಾಸಂಸ್ಥೆಗಳಿರ್ಬೋದು, ಅಥವಾ ಅಂಗಡಿಗಳ ವ್ಯವಸ್ಥೆಗಳು ಬೇಕು, ಅಥವಾ ಬೇರೆ ಬೇರೆ ಏನೇನೋ ಬೇಕಾಗುತ್ತೆ.
ಹಾಂ
ಏನು ಡೆವಲಪ್ಮೆಂಟ್ ಎಲ್ಲ ಆಗ್ತಿದೆ ಅನ್ನೋದನ್ನ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ ಸರ್.
ಸರ್, ಇಲ್ಲೇ ನಮ್ಮ ಸುತ್ತಮುತ್ತ ಈ ಒಂದು ರೋಡನ್ನೇ ನೀವು ಎಜುಕೇಶನಲ್ ಕಾರಿಡಾರ್ ಅಂತಾನೆ ಕರಿಬೋದು.
ಹ್ಞೂ ಓಕೆ. ಹಾಂ. Yes sir.
ಯಾಕಂದ್ರೆ ಸಾಕಷ್ಟು ರೆಪ್ಯೂಟೆಡ್ ಆದಂಥ ವಿದ್ಯಾಸಂಸ್ಥೆಗಳಿದೆ ಇಲ್ಲಿ.
ಹಾಂ ಹಾಂ. ಓಕೆ, ಯಾವ್ಯಾವುದು ಅಂತ ಹೇಳ್ಬೋದಾ?
ಮೊದಲನೇದಾಗಿ ಆ ಮೊದಲನೇದಾಗಿ ನಮ್ಮ ಲೇಔಟಿಂದ ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸಲ್ಲೇ ನಿಮಗೆ ವಿದ್ಯಾಶಿಲ್ಪ ಯೂನಿವರ್ಸಿಟಿ ಇದೆ.
ಹಾಂ ಹಾಂ ಹಾಂ. ಹೌದು ಸರ್, ನೋಡಿದೆ.
ಹಾಂ, ವಿದ್ಯಾಶಿಲ್ಪ ಯೂನಿವರ್ಸಿಟಿ ಇದೆ, ಸ್ಟೋನ್ ಹಿಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಡ್ರಾವಿಡ್ ಪಡ್ಕೋಣೆ ಸ್ಪೋರ್ಟ್ಸ್ ಅಕಾಡೆಮಿ ಇದೆ.
ಕರೆಕ್ಟ್ ಕರೆಕ್ಟ್. ಎಸ್. ಹಾಂ ಹಾಂ. ಹೌದು.
ಅದ ನಂತರ ನಿಮ್ ಸ್ವಲ್ಪ ಮುಂದೆ ಹೋದರೆ ರೈಟ್ ರೈಟ್ ಸೈಡಲ್ಲೇ ನಿಮಗೆ ಗಾಲ್ಫ್ ಇದೆ.
ಹ್ಞೂ. ಹಾಂ. ಓಕೆ
ಗಾಲ್ಫ್ ನಂತರ ನಿಮಗೆ ಅಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಇದೆ, R R international school ಇದೆ, ಅಮೇಥಿ ಯೂನಿವರ್ಸಿಟಿ ಇದೆ, ಗೀತಮ್ ಯೂನಿವರ್ಸಿಟಿ ಇದೆ.
okay ಓಕೆ. ಹಾಂ ಹಾಂ. ಓ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಈ ಮೈನ್ ರೋಡಲ್ಲಿದೆ.
ಈ ಈ ಮೇನ್ ರೋಡಲ್ಲೇ ಇದೆ ನಿಮಗೆ. ಈ ರೋಡನ್ನು ನೀವು ಎಜುಕೇಶನಲ್ ಕಾರಿಡಾರ್ ಅಂತಾನೆ ಕರಿಬೋದು.
ಹಾಂ ಹಾಂ ಹಾಂ. ವಾ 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 ಸರ್, ಈಗ ಹಾಸ್ಪಿಟಲ್ಸು ಆ ಥರ ಏನಾದರೂ?
ಎಲ್ಲ ಆ ಹಾಸ್ಪಿಟಲ್ಗೆ ಬಂದಾಗ ನಿಮಗೆ ಸಕ್ರಾ ಹಾಸ್ಪಿಟಲ್ ಇದೆ, ಮಣಿಪಾಲ್ ಹಾಸ್ಪಿಟಲ್ ಇದೆ, ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಇದೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ ಓಕೆ.
ಇಷ್ಟೆಲ್ಲ ನಿಮಗೆ ಹತ್ತಿರದಲ್ಲೇ ಇದೆ ಸರ್.
ಹಾಂ ಹಾಂ ಹಾಂ. ಯಾವುದನ್ನು ತುಂಬ ದೂರದಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಇಲ್ಲಿ ಮನೆ ಕಟ್ಕೊಂಡ್ರೆ ನಿಮ್ಮ ಮೂಲಭೂತವಾಗಿ ಏನೇನು ಬೇಕಾಗುತ್ತೆ ಅವೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ.
ಎಲ್ಲ ಗ್ರಾಸರಿ ಸ್ಟೋರ್ಸ್ ಇದೆ ನಿಮಗೆ ಸುತ್ತಮುತ್ತ.
ಓಕೆ. ಹಾಂ ಹಾಂ.
ಮಾಲ್ ನಿಮಗೆ ಮಾಲ್ ಆಫ್ ಏಷ್ಯಾನು ಪ ಸಮೀಪದಲ್ಲೇ ಇದೆ.
ಸಮೀಪದಲ್ಲಿದೆ.
ಅದಲ್ಲದೆ ಅಪ್ಕಮಿಂಗ್ ಪ್ರೆಸ್ಟೀಜು ಬಹಳಷ್ಟು ದೊಡ್ಡ ಮಹಲು ಇಲ್ಲೇ ಒಂದು ತ್ರೀ ಕಿಲೋಮೀಟರ್ಸ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ನಡೀತಾ ಇದೆ.
ಹಾಂ ಹಾಂ. ಓಕೆ. ಎಸ್ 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 ಖಂಡಿತ ಇದು ತುಂಬ ಯೂಸ್ಫುಲ್ ಆಗುತ್ತೆ ಜನಗಳಿಗೆ.
ಹಾ
ಅದು ಯಾಕಂತ ಹೇಳಿದ್ರೆ ಇದನ್ನ ಇದನ್ನ ನಾನು ಯಾಕೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ನೀವು ಇಲ್ಲಿಗೆ ಬರೋ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಏನೇನಿದೆ ಅನ್ನೋದು ಪ್ರತಿ ಒಂದು ಗೊತ್ತಾಗುತ್ತೆ.
ಸರ್, ಅವರು ಬರೋ ದಾರಿನಲ್ಲೇ ಸಾಕಷ್ಟು ಬಹಳಷ್ಟು ದೊಡ್ಡ ದೊಡ್ಡ ಲೇಔಟ್ಗಳು ನೋಡ್ಕೊಂಡ್ ಬರ್ಬೋದು.
ಮತ್ತೊಮ್ಮೆ ಹಾಂ.
ನಿಮಗೆ ವಿದ್ಯಾಸಂಸ್ಥೆಗಳು ಅಲ್ಲೇ ಕಾಣ್ತವೆ.
ಎಸ್ ಎಸ್ ಎಸ್. ಹೌದು ಹೌದು
ಅವ್ರು ಅದನ್ನ ನೋಡ್ಕೊಂಡೇ ನಮ್ಮ ಲೇಔಟ್ಗೆ ಬರ್ತಾರೆ.
ಹೌದು, ಖಂಡಿತ ಸರ್. ಸರ್, ಆಮೇಲೆ ಈ ಈಗ ಸುಮಾರು ಕಡೆ ದೊಡ್ಡ ಟಾಕ್ ಆಗೋದೇನಪ್ಪ ಅಂತ ಹೇಳಿದ್ರೆ, ಸರ್ ರಾಜಕಾಲುವೆ ಇದೆಯಾ, ಮುಂದೇನಾದ್ರೂ ನಮ್ಮ ಜಾಗ ಅದಕ್ಕೇನಾದ್ರೂ ಹೋಗ್ಬಿಟ್ರೆ ಹೆಂಗೆ, ಎಲ್ಲ ಸುಮ್ ಸುಮ್ಮನೆ ಬಂದು ಸೇಲ್ ಮಾಡಿಬಿಡ್ತಾರೆ ಸರ್, ರಿಯಲ್ ಎಸ್ಟೇಟನ್ನು ನಂಬೋಂಗಿಲ್ಲ ಸರ್ ಅಂತಾನು ಸುಮಾರು ಜನ ಹೇಳ್ತಾರೆ ಸರ್.
ಹ್ಮ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್.
ಆ ಥರದ್ದು ಏನಾದರೂ ಇದ್ರೆ ಹೇಳ್ಬಿಡಿ ಸರ್, ಯಾಕಂದ್ರೆ ಅದು ಹೆಲ್ಪ್ಫುಲ್ ಆಗಲಿ ನಮ್ಮ ಜನಗಳಿಗೆ ಅಂತ.
ಇಲ್ಲ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ.
ಓಕೆ.
ನಮ್ಮ ಲೇಔಟಲ್ಲಿ ಯಾವುದೇ ರಾಜಕಾಲುವೆ ಇರೋದಿಲ್ಲ, ಯಾವುದೇ ಕೆರೆ ಇಲ್ಲ, ಯಾವುದೇ ಒತ್ತುವರಿ ಜಾಗಗಳು ಇಲ್ಲಿಲ್ಲ.
ಹಾಂ. ಓಕೆ. ಹಾಂ ಹಾಂ. ಇಲ್ಲಿಲ್ಲ.
ಯಾ
ಓಕೆ ಓಕೆ. ನೋಡಿ, ಮೇಕ್ ಶೋರ್ ನೀವು ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡ್ಬೋದು ಸರ್. ಈಗ ಇದು ಫೇಸ್ ಒನ್ ಇರ್ಬೋದು, ಇದಕ್ಕಿಂತ ಆಚೆ ಅಲ್ಲೊಂದೇನೋ ಒಂದು ಕಾಂಪೌಂಡ್ ಥರ ಹಾಕಿದ್ದೀರಾ, ಅದು ಏನದು?
ಹಾಂ, ಅದು ನಮ್ಮದು ಫೇಸ್ ಟೂ ಸರ್.
ಓಕೆ.
ಇದು ಫೇಸ್ ಒನ್ ನಿಮಗೆ ಏಳು ಎಕರೆನಲ್ಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಫೇಸ್ ಟೂ ಬಂದು ನಿಮಗೆ ಹದಿನೈದು ಎಕರೆನಲ್ಲಿ ಬರುತ್ತೆ.
ಹದಿನೈದು ಎಕರೆ ಬರುತ್ತೆ.
ಹದಿನೈದು ಎಕರೆ ಬರುತ್ತೆ ಫೇಸ್ ಟು ನಿಮಗೆ.
ಓಕೆ.
ಆ ಫೇಸ್ ಟು ಪ್ರೈಸ್ ನಿಮಗೆ ಲೈಕ್ ಒಂದು ಎಂಟು ತಿಂಗಳಲ್ಲಿ ಲಾಂಚ್ ಮಾಡ್ತಾ ಇದೀವಿ ಆ ಫೇಸ್ ಟೂನ.
ಹಾಂ ಹಾಂ. ಓಕೆ ಓಕೆ ಏಳುವರೆ ಸಾವಿರ ಇರುತ್ತೆ.
ಅದು ಏಳುವರೆ ಸಾವಿರ ರೂಪಾಯಿ ಇರುತ್ತೆ.
ಈಗ ಇಲ್ಲಿಗೆ ಬಂದರೆ ಐದೂವರೆ ಸಾವಿರಕ್ಕೆ ಸಿಗುತ್ತೆ.
ಏಳುವರೆ ಸಾವಿರ ಇರುತ್ತೆ ಸಿಗತ್ತೆ.
ಫೇಸ್ ಟೂ ಆದ್ಮೇಲೆ ಬಂದರೆ ಒಂದು ಎರಡು ಎರಡೂವರೆ ಸಾವಿರ ಜಾಸ್ತಿ ಆಗುತ್ತೆ ಇನ್ನು.
ಅಲ್ಲ, ಒಂದು ಎಂಟು ತಿಂಗಳಲ್ಲೇ ನಿಮಗೆ ಅಪ್ರಿಷಿಯೇಷನ್ ಎರಡು ಸಾವಿರ ರೂಪಾಯಿ ಸಿಗ್ತಿದೆಯಲ್ಲ.
ಹ್ಞೂ Okay okay yes sir yes.
ಇಲ್ಲಿ ಬುಕ್ ಮಾಡೋರಿಗೆ ಒಂದು two months I mean eight ಮಂತ್ಸಲ್ಲೇ ನಿಮ್ಗೆ ಎಂಟು ಸಾವಿರ ರೂಪಾಯಿ ನಿಮ್ಗೆ ಅಪ್ರಿಷಿಯೇಷನ್ ಸಿಗುತ್ತಲ್ಲ.
ಹ್ಞೂ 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 ಹಾಂ ಎಸ್ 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 ಇಲ್ಲಿ ಇಂಥದ್ದು ಇಲ್ಲ ಅನ್ನೋದೇ ಇಲ್ಲ. ಇಲ್ಲಿಂದ ಜಸ್ಟ್ ಒನ್ ಕಿಲೋಮೀಟರ್ ಅಲ್ಲ Infosys?
Just three hundred metres sir ನಮ್ಮ ಗೇಟಿಂದ upcoming Infosys campus three hundred meters ಇದೆ.
ತ್ರೀ okay ಓಕೆ ಹಾಂ ಹಾಂ ಎಸ್ ಎಸ್ ಹೌದು ಸರ್.
ಅದಲ್ಲದೆ ನೀವು ಇನ್ವೆಸ್ಟ್ಮೆಂಟ್ ಪರವಾಗಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ರಿ. ಸೊ ಏನಕ್ಕೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, ಮಾಡಿದ್ರೆ ಏನು ಪ್ರ ಲಾಭ ಎಷ್ಟಿರುತ್ತೆ, ಹೇಗಿರುತ್ತೆ ಅಂತ ಡೆವಲಪ್ಮೆಂಟ್ ಆಕ್ಟಿವಿಟೀಸ್.
ಹಾಂ ಹ್ಞೂ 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 ಹೌದು ಕರೆಕ್ಟ್.
ಇಲ್ಲಿಂದ ನಿಮಗೆ ಸಿಕ್ಸ್ ಕಿಲೋಮೀಟರ್ಸಲ್ಲಿ ನಮಗೆ ಇಂಡಸ್ಟ್ರಿಯಲ್ ಕಾರಿಡಾರ್ ಡಿಕ್ಲೇರ್ ಆಗಿದೆ.
ಹಾಂ ಓಕೆ
ಅದು ನಿಮಗೆ ಒಂದು ಸಾವಿರ ಎಕರೆನಲ್ಲಿ ಬರ್ತಿದೆ.
ಹಾಂ ಹಾಂ
ಆ ಒಂದು ಸಾವಿರ ಎಕರೆನಲ್ಲಿ ಆಲ್ರೆಡಿ ನಿಮಗೆ ಮುನ್ನೂರು ಎಕರೆನ Foxconn company, iPhone manufacturer Foxconn ಕಂಪನಿಗೆ ಗೌರ್ಮೆಂಟ್ ಅಲಾಟ್ ಮಾಡಿದೆ.
ಓ ಹಾಂ
ಅಲ್ಲಿ ನಿಮಗೆ
ವಾ ವಾ ಓ ಹೇಳ್ತಾ ಇದ್ರು ಐಫೋನ್ ಇಲ್ಲಿ ಬರುತ್ತೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್ ಸೊ ಅಲ್ಲಿ ಈಗಾಗಲೇ ನಿಮಗೆ ಆರು ಬ್ಲಾಕ್ಸು ರೆಡಿ ಆಗಿದೆ.
ಹಾಂ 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 Okay.
They are ready for operation from April. ಈ ಏಪ್ರಿಲಿಂದ ಫಾಕ್ಸ್ಕಾನ್ ಕಂಪನಿ ಆಪರೇಷನ್ಸ್ಗೆ ರೆಡಿ ಆಗಿದೆ, ಐಫೋನ್ ಮ್ಯಾನುಫ್ಯಾಕ್ಚರಿಂಗ್.
ಓ ಹೋ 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 ಈ ಹಾಂ ಓಕೆ ಐಫೋನು. ಓಕೆ ಅದು ಹಾಂ ಹಾಂ ಓಕೆ
ಅದಲ್ಲದೆ ನಿಮಗೆ ಆ ಒಂದು ಸಾವಿರ ಎಕರೆನಲ್ಲಿ ಸುಮಾರು ನಿಮಗೆ ಇಂಡಸ್ಟ್ರಿಯಲ್ ಕಂಪ್ನೀಸು ಪ್ಲೇಸ್ ಆಗ್ತಿದೆ.
ಓಕೆ
ಬಹಳ ದೊಡ್ಡ ಮಟ್ಟದ ಹೆಸರು ಮಾಡಿರುವಂಥದ್ದು aerospace park two, world second largest aerospace park two ಇಲ್ಲೇ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ ವಾ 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 ನೋಡಿ.
ಅಲ್ಲಿ ನಾನು ನಾನು ಹೇಳ್ತಾ ಇರೋದನ್ನೆಲ್ಲ ಇಲ್ಲಿ ವೀಕ್ಷಕರು ಬಂದಾಗ, ಕಸ್ಟಮರ್ಸ್ ಬಂದಾಗ ನೋಡ್ಕೊಂಡು ಹೋಗ್ಬೋದು, ಹೋಗಿ ಇಲ್ಲಿ ನೋಡ್ಕೊಂಡು ಹೋಗ್ಬೋದು, ಹೇಳೋ ಅವಶ್ಯಕತೆನೇ ಇಲ್ಲ, ನೋಡ್ಕೊಂಡು ಹೋಗ್ಬೋದು.
ಹಾಂ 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 ಓಕೆ ಅದನ್ನು ನೋಡ್ಕೊಂಡು ಹೋಗ್ಬೋದು ಅಲ್ವಾ? ಎಸ್ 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 ಸುಮ್ಮನೆ ಹೇಳೋ ಅವಶ್ಯಕತೆ ಇಲ್ಲ, ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೋದು. ಸರ್ ಈಗ ರೋಡ್ನ ವಿಸ್ತೀರ್ಣ ಎಷ್ಟು ಸರ್ ಇದು?
ಸರ್ ನಮ್ಮ ಲೇಔಟಲ್ಲಿ ನಿಮಗೆ ಸಬ್ ರೋಡ್ಸ್ ಎಲ್ಲ ನಿಮಗೆ ಥರ್ಟಿ ಫೀಟ್ ಇದೆ.
ಹಾಂ ಹಾಂ ಓಕೆ
ಸೊ ನಿಮಗೆ ಮೇನ್ ರೋಡ್ಸ್ ಎಲ್ಲ ಫಾರ್ಟಿ ಫೀಟ್ ಇದೆ.
ಫಾರ್ಟಿ ಫೀಟ್ಸ್ ಇದೆ.
ಹೌದು, ಸಬ್ ರೋಡ್ಸ್ ಎಲ್ಲ ಮೂವತ್ತಡಿ ಇದೆ ನಿಮಗೆ, ಮೇನ್ ರೋಡ್ಸ್ ಎಲ್ಲ ನಲ್ವತ್ತಡಿ ರೋಡ್ಸ್ ಇದೆ ನಿಮಗೆ.
ಓಕೆ ಹ್ಞೂ ಹ್ಞೂ
ಎಲ್ಲ ತಾರ್ ರೋಡ್ ಇದೆ ನಿಮಗೆ.
ಎಸ್ ಸರ್ ಎಸ್ ಹ್ಞೂ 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 ಹೌದು Correct.
ಸೊ ನೀವೇ ನೋಡ್ಬೋದು, ಎಲ್ಲ ತಾರ್ ರೋಡ್ ಆಗಿದೆ ನಿಮಗೆ. So road side ಪ್ಲಾಂಟೇಶನ್ಸ್ ಇದೆ,
ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಒಂದು ಕಲರಿಂಗ್ ಇಂದ ಹಿಡಿದು ರೋಡ್ ಇರ್ಬೋದು, ಪ್ರತಿಯೊಂದು ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ. ಇಲ್ಲಿ ನೋಡಿ ನಿಮ್ಗೆ ಈಗ ಈ ಹೌದು ಪ್ಲಾಂಟೇಶನ್ ಮಾಡಿದ್ದಾರೆ.
ರೋಡ್ ಸೈಡ್ ಪ್ಲಾಂಟೇಶನ್ಸ್ ಇದೆ.
ಆಮೇಲೆ ಈಗ ಡ್ರೈನೇಜ್ ಇರ್ಬೋದು, ಅಥವಾ ಈಗ ನಮ್ಗೆ ಏನೇನು ಮೂಲಭೂತ ಸೌಕರ್ಯ, ಒಂದು ಪೈಪ್ ಹಾಕಿದ್ರು ಕೂಡ ಅದು ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆ ನೋಡಿ, ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಪೈಪ್ಗಳನ್ನೇ ಹಾಕಿದ್ದಾರೆ, ಯಾವುದೋ ಸಣ್ಣ ಪುಟ್ಟದ್ದು ಯಾವುದೂ ಇಲ್ಲ. ಅಲ್ಲಿ ನಿಮ್ಮ ಆಫೀಸ್ ಇದೆಯಾ ಸರ್?
ಹೌದು, ಅಲ್ಲಿ ನಮ್ಮ ಆಫೀಸ್ ಇದೆ, ಮಾರ್ಕೆಟಿಂಗ್ ಆಫೀಸ್ ಇದೆ.
ಓಕೆ ಓಕೆ
ಸೊ ನಮ್ಮ ಲೇಔಟಿನ ಕಾನ್ಸೆಪ್ಟ್ ಏನಂದ್ರೆ ಹಚ್ಚ ಹಸಿರಿನಿಂದ ತುಂಬಿರಬೇಕು ಅನ್ನೋದೇ ನಮ್ಮ ಒಂದು ಕಾನ್ಸೆಪ್ಟ್.
ಹಾಂ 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 ಹೌದು ಹ್ಞೂ ಹ್ಞೂ ಹ್ಞೂ
ಲೇಔಟ್ ಯಾವಾಗಲೂ ನಿಮಗೆ ಗ್ರೀನರಿ ಇದ್ದಾಗ, ಇಲ್ಲಿದ್ದ ಮನೆಗಳು ಕಟ್ಕೊಂಡಾಗ ಪ್ರಶಾಂತವಾಗಿ ಇರ್ಬೋದು ಅನ್ನೋದೇ ನಮ್ಮ concept.
Yes sir yes sir.
fully Compounded ಇದೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಎರಡು ಗೇಟ್ ಬರುತ್ತೆ, ಎರಡು ದ್ವಾರಗಳಿದೆ ಇದಕ್ಕೆ.
ಓಕೆ ಆ ಕಡೆನೂ ಇದೆ, ಈ ಕಡೆನೂ ಇದೆ.
ಒಂದು ಹಾ ಒಂದು ಈಸ್ಟ್ ಇದೆ, ಒಂದು ವೆಸ್ಟ್ ದ್ವಾರ ಇದೆ, ಎರಡೂ ಇದೆ.
ಹಾಂ ಎಸ್ ಸರ್ ಎಸ್ ಸರ್. ನೋಡಿ, ಯಾರಾದರೂ ಮನೆ ಕಟ್ಟಬೇಕು ಅನ್ನೋರಿದ್ರೆ, ಅಥವಾ ನಾನೊಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಸೈಟ್ಗೆ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಳ್ಳೋರಿದ್ರೆ, ಒಂದು ಸಲ ಇಲ್ಲಿಗೆ ಬಂದು ನೋಡಿ, ನಿಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ವಿಡಿಯೋನ ನೋಡ್ತಿರೋರಿಗೆ ಇದೊಂದು ಬೆಸ್ಟ್ ಆಫರು ಮತ್ತು ಬೆಸ್ಟ್ ಅವಕಾಶ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದುವರೆಗೆ ಅನೇಕ ಕಡೆ ನಾವೆಲ್ಲವನ್ನ ತೋರಿಸಿರ್ಬೋದು, ಆದರೆ ನನಗೆ ಮನಸಾರೆ ಖುಷಿಯಾಗಿರುವಂಥ ಲೇಔಟ್ ಇದು. ಹಾಗಾಗಿ ಈ ವಿಡಿಯೋನ ಸುದೀರ್ಘವಾಗಿ ಎಲ್ಲ ಇನ್ಫಾರ್ಮೇಷನ್ನ ಕೊಡೋ ರೀತಿನೇ ಮಾಡಿದ್ದೀವಿ. ಸರ್, ಇಲ್ಲಿಗೆ ಬಂದಾಗ ಎಲ್ಲವನ್ನ ತೋರಿಸಿದ್ರಿ, ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ರಿ, ಜೊತೆಗೆ ಒಂದು ಆಫರನ್ನು ಕೂಡ ಕೊಟ್ರಿ.
ಖಂಡಿತ.
ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ ಸರ್.
ನಮಸ್ಕಾರ.
Thank you.
Thank you, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಬ್ಯಾಂಕ್ ಲೋನ್ ಇರ್ಬೋದು, ನಿಮಗೆ ಯಾವ ಅಮ್ಯುನಿಟೀಸ್ ಬೇಕು ಎಲ್ಲವೂ ಇಲ್ಲಿದೆ. ಒಂದ್ಸಲ ನೀವು ಬಂದು ನೋಡಿದ್ರೆ ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಮತ್ತು ಈ ಪ್ರೈಸ್ಗೆ ನಿಮಗೆ ಬೇರೆ ಕಡೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ ನಿಮ್ಮ ಕನಸಿನ ಸೈಟ್ಸ್ ಏನಾದರೂ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇದು ಬೆಸ್ಟ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯೂನ್ Heggadde Studio.